ತಮ್ಮೆಲ್ಲರಿಗೂ ತಿಳಿದಿರೋ ಹಂಗೆ ನಮ್ಮ ಬೇಡಿಕೆ ಇರುವಂಥದ್ದು ಹತ್ತು ಲಕ್ಷ ಇವ್ರೇನು ಘೋಷಿಸಿದ್ದಾರೆ ಅಥವಾ ಅದನ್ನ ಇನ್ನೊಂಚೂರು ಇನ್ಕ್ರೀಸ್ ಮಾಡಿ ಮುಂದಿನ ದಿನಗಳಲ್ಲಿ ಏನು ಹೇಳಿದ್ದಾರೆ ಇಪ್ಪತ್ತೈದು ಲಕ್ಷ ಅಂತ ಹೇಳಿ. ಆ ಇಪ್ಪತ್ತೈದು ಲಕ್ಷ ಹಣ ಅಲ್ಲ, ಡ್ಯೂ ಟು ನೆಗ್ಲಿಜೆನ್ಸ್. ಈಗ ನಾವೇ ಬಿಲ್ಡಿಂಗ್ ಕಟ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ನಮ್ಮ ಮನೆ ಕಟ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ಬಿಲ್ಡಿಂಗ್ ಓನರ್ನ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಕಾಂಟ್ರಾಕ್ಟರ್ ಇರ್ಬೋದು, ಪ್ರತಿಯೊಬ್ಬರ ನೆಗ್ಲಿಜೆನ್ಸ್ ಇಂದ ಏನಾದರೂ ಒಂದು ಸಾವು ಸಂಭವಿಸಿದ್ರೆ ಅದಕ್ಕೆ ಇರುವಂತ ಶಿಕ್ಷೆ ಏನು? ಇವತ್ತು ಕೋರ್ಟ್ನಲ್ಲಿ ಕೆಲವು ನ್ಯಾಯವಾದಿಗಳು ಹೇಳುವಂಥದ್ದು ಪಿ ಐ ಎಲ್ಗೆ ಹದಿನಾರು ಸಾವು ಸಂಭವಿಸಿದೆ ಅಂತ ಗೌರ್ಮೆಂಟ್ ಉತ್ತರ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅಧಿಕೃತ ದಾಖಲೆ ಸಿಕ್ಕಿಲ್ಲ. ಅಧಿಕೃತವಾಗಿ ತಾವು ಅನೌನ್ಸ್ ಮಾಡಿರುವಂತ ಹನ್ನೊಂದು ಸಾವುಗಳಿಗೆ ನ್ಯಾಯವನ್ನ, ಆ ಸಾವು ನ್ಯಾಯನ, ಒಂದು ಕ್ರಿಕೆಟ್ ಮ್ಯಾಚ್ ಸಂಭ್ರಮಾಚರಣೆಗೆ ಹೋಗೋದು ತಪ್ಪಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸಹ ಆರ್ ಸಿ ಬಿ ಮ್ಯಾಚ್ ನೋಡಕ್ಕೆ ಕೆ ಎಸ್ ಸಿ ಎ ಸ್ಟೇಡಿಯಂಗೆ ಹೋಗಿದ್ರು. ರಾಜ್ಯದ ಉಪಮುಖ್ಯಮಂತ್ರಿಗಳು ಕೆ ಎಸ್ ಸಿ ಎ ಸ್ಟೇಡಿಯಂಗೆ ಮ್ಯಾಚ್ ನೋಡಕ್ ಹೋಗಿದ್ರು. ನಾವು ಸಹ ಶಾಸಕರಾಗ ಶಾಸಕರುಗಳಾಗಿ ನಡೆದಂತ ಏಳು ಪಂದ್ಯಗಳಲ್ಲಿ ನಾವು ಸಹ ಎರಡು ಪಂದ್ಯ ಶಿಫ್ಟ್ ಆಯ್ತು ಲಾಸ್ಟ್ ಅಲ್ಲಿ, ನಾವು ಸಹ ಕೆ ಎಸ್ ಸಿ ಎ ಸ್ಟೇಡಿಯಂಗೆ ಮ್ಯಾಚ್ ನೋಡಕ್ ಹೋಗಿದ್ದೀವಿ. ಯಾವ ರೀತಿ ನಡ್ಸ್ಕೊಬೇಕು, ಯಾವ ರೀತಿ ಸೆಕ್ಯೂರಿಟಿ ಚೆಕ್ ಆಗಬೇಕು, ಯಾವ ರೀತಿ ಇಂಟೆಲಿಜೆನ್ಸ್ ಇರಬೇಕು, ಯಾವ ರೀತಿ ಸ್ಟಾಫ್ ಇರಬೇಕು, ಎಷ್ಟು ಜನ ಎ ಸಿ ಪಿಗಳನ್ನ ನೀವು ಪೋಸ್ಟ್ ಮಾಡ್ತೀರಾ, ಎಷ್ಟು ಜನ I P I I P S ಕ್ಯಾಡರ್ನ post ಮಾಡ್ತೀರಾ, ಎಷ್ಟು ರಿಸರ್ವ್ಗಳನ್ನ ಕರ್ಸ್ಕೊಂತೀರಾ, ಈ ಎಲ್ಲ ಮುನ್ನೆಚ್ಚರಿಕೆಗಳು ಯಾಕೆ ಅವತ್ತು ತಗೊಂಡಿಲ್ಲ? D P A R secretary ಅವರು ಮಾಧ್ಯಮಕ್ಕೆ ಬೈಟನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಆದೇಶದಂತೆ ನಾವು ಕಾರ್ಯಕ್ರಮವನ್ನು ರೂಪಿಸಿದೀವಿ, ದಯವಿಟ್ಟು ಸಾರ್ವಜನಿಕರು ಸ್ಟೇಡಿಯಂಗೆ ಬರಬೇಕು ಅಂತ ಹೇಳಿ ಡಿ ಪಿ ಎ ಆರ್ ಕಾರ್ಯದರ್ಶಿಗಳು I A S ಅಧಿಕಾರಿ ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿಗಳು ಕರೆದಿದ್ದಾರೆ. ಡ್ಯೂ ಟು ನೀವು ಆರ್ ಸಿ ಬಿ ಅವರು ಒಂದು ಪೋಸ್ಟ್ ಹಾಕಿದ್ದಾರೆ ಅಂತ ಹೇಳಿ ಅವ್ರನ್ನ ಅರೆಸ್ಟ್ ಮಾಡಂಗಿದ್ರೆ, ಕರೆದಿರೋ ಅಂಥವ್ರನ್ನ, ಕೂರ್ಸಿರೋ ಅಂಥವ್ರನ್ನ, ಅಲ್ಲು ಅರ್ಜುನ್ಗೆ ಒಂದು ನ್ಯಾಯ, ಈ ದೇಶದಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ನ್ಯಾಯ ಇದೆ ಅಂತ ನನಗಂತೂ ಗೊತ್ತಿರಲಿಲ್ಲ. I P C ಅಥವಾ ಬಿ ಎನ್ ಎಸ್ ಇಡೀ ದೇಶಕ್ಕೆಲ್ಲ ಒಂದೇ ಕಾನೂನು ಇರಬೇಕು ಅಂತ ಹೋರಾಟ ಮಾಡಿದಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಅದೇ ಆಗ್ರಹ ಮಾಡ್ತೀವಿ. ಇಡೀ ದೇಶಕ್ಕೆ ಒಂದೇ ಕಾನೂನು ಇರಬೇಕು, ಎಲ್ಲ ನಾಗರಿಕರಿಗೂ ಒಂದೇ ಕಾನೂನು ಇರಬೇಕು, ಶಾಸಕರಿಗೂ ಅದೇ ಕಾನೂನು, ಸಚಿವರಿಗೂ ಅದೇ ಕಾನೂನು, ರಾಜ್ಯದ ಮುಖ್ಯಮಂತ್ರಿಗೂ ಅದೇ ಕಾನೂನು. ಈ ಸಾವಿಗೆ ನ್ಯಾಯ ಕೊಡಬೇಕು. ಯಾರ್ ನೆಗ್ಲಿಜೆನ್ಸ್ ಇಂದ ಈ ಸಾವುಗಳಾಗಿದೆ ಅಷ್ಟೂ ಜನಕ್ಕೆ ಅವರ ತಂದೆ ತಾಯಿ, ಆ ಹಾಸನದ ಯುವಕ ಅವ್ರ ತಂದೆ ಪಾಪ ಅಳ್ತಾ ಇದ್ದಿದ್ದ ದೃಶ್ಯ ನೋಡಿದ್ರೆ ಯಾವುದೇ ಪೇರೆಂಟ್ಸ್ಗೆ ಕರಳು ಚುರುಕನ್ನುತ್ತೆ. ಆ ರೀತಿ ಅವರ ಸಾವಿಗೆ ನ್ಯಾಯ ಕೊಡಿಸುವಂಥದ್ದನ್ನ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹೋರಾಟವನ್ನ ನಾವು ಸಹ ಮಾಡ್ತೀವಿ. ಈ ಸರ್ಕಾರ ನೈತಿಕವಾಗಿ ಅದಕ್ಕೆ ಒಪ್ಕೊಂಡು ಯಾರ ನೆಗ್ಲಿಜೆನ್ಸ್ ಇಂದ ಆಗಿದೆ ಅಷ್ಟೂ ಜನರ ಮೇಲೆ ಕಠಿಣ ಕ್ರಮವನ್ನ ಸರ್ಕಾರ ತಗೊಬೇಕು. ಅದು ಮಂತ್ರಿಗಳಾಗಿರ್ಬೋದು, ಯಾರ್ ನೆಗ್ಲಿಜೆನ್ಸು, ಯಾರ್ ಜವಾಬ್ದಾರಿ ಬೇಜವಾಬ್ದಾರಿಯಿಂದ ಆಗಿದೆ ಅವ್ರ ಮೇಲೆ ಕ್ರಮ ತಗೊಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಘಟಕದ ವತಿಯಿಂದ ಮಾನ್ಯ ಅಧ್ಯಕ್ಷರಾಗಿರುವಂತಹ ವಿಜಯಣ್ಣವರ ನೇತೃತ್ವದಲ್ಲಿ, ವಿರೋಧ ಪಕ್ಷದ ನಾಯಕರಾಗಿರುವಂತಹ ಅಶೋಕಣ್ಣವರ ನೇತೃತ್ವದಲ್ಲಿ, ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲಾ ಪದಾಧಿಕಾರಿಗಳು, ಬೆಂಗಳೂರಿನ ಎಲ್ಲಾ ಗೌರವಾನ್ವಿತ ಶಾಸಕರು, ಮಾಜಿ ಸಚಿವರುಗಳು ಎಲ್ಲರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮವನ್ನ, ಒಂದು ಪ್ರತಿಭಟನೆಯನ್ನ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಹದಿನೇಳನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಹಮ್ಮಿಕೊಂಡಿದೀವಿ. ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು, ಯಾಕಂದ್ರೆ ಸತ್ತಿರುವಂತವ್ರು ಹದಿನಾಲ್ಕು ವರ್ಷದಿಂದ ಹಿಡಿದು ಇಪ್ಪತ್ತೊಂಬತ್ತು ವರ್ಷದವರೆಗೂ ದೇಶದ ಮುಂದಿನ ಪೀಳಿಗೆ ಅಂತ ಏನು ನಾವು ಕರಿತೀವಿ ಅಂತ ಯುವಕರು ತೀರೋಗಿರುವಂಥದ್ದು. ಆ ಯುವಕರ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಅನ್ನೋ ಒಂದು ದೃಢ ಸಂಕಲ್ಪದಿಂದ ಯುವ ಜನತೆ ಇವತ್ತು ನಮ್ಮ ಮನೆಯಲ್ಲಿ ಆಗದೆ ಇರ್ಬೋದು, ಇನ್ನೊಬ್ಬರ ಮನೆಯಲ್ಲಾಗಿದೆ, ನಾಳೆ ಇದೇ ರೀತಿ ನೆಗ್ಲಿಜೆನ್ಸ್ ಆಗಿ ಇದೇ ರೀತಿ ಪ್ರಕರಣ ಆದ್ರೆ ನಮ್ಮನೆಲ್ಲೂ ಈ ರೀತಿ ಸಾವು ನೋವು ಉಂಟಾಗಬಾರ್ದು ಅಂತ ಹೇಳಿದ್ರೆ ನಾವು ಬಂದು ಈ ಪ್ರತಿಭಟನೆಯನ್ನ ಜನತೆ ಯಶಸ್ವಿಯಾಗಿ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತ, ಬೂತ್ ಮಟ್ಟದ ಕಾರ್ಯಕರ್ತ ಬಂದು ಈ ಕಾರ್ಯಕ್ರಮ, ಈ ಪ್ರತಿಭಟನೆಯನ್ನ ಯಶಸ್ವಿ ಮಾಡಬೇಕು.